ವಿಷಯ ಏನಪ್ಪ ಮಾಳಿಂಗರಾಯ ಅವ ಏನು ಸನ್ಯಾಸ ಆಗಿಲ್ಲ ನಮ್ಮಂಗೆ ಕಾವ್ಯಾಕ್ಕೊಂಡಿಲ್ಲ ಹಾಕ್ಕೊಂಡಿಲ್ಲ ಏನು ಮೊದಲು ಇತ್ತು ಮ್ಯಾಗ ರುಮಾಲ ಕಸಿ ಅಂಗಿ ಕಚ್ಚಿ ಹಾಕ್ಕೊಂಡು ದೋತ್ರ ಕೈಯಾಗಿಬಡಿಗೆ ಏನು ಅವನ ಕಾಲ ಖಡಾವಿ ಇಲ್ಲ ಕೊಳ್ಳಾಗ ರುದ್ರಾಕ್ಷಿ ಇಲ್ಲ ಏನೂ ಕೇಳಬೇಡ ಒಟ್ಟು ಬೈಲಿಗೆ ಬೈಲ ನಿರಾಭಾರಿ ನಿರ್ಗುಣ ಏನವ ಹೊರಟಿದ್ದ ಇದು ವಾಸು ನೋಡ್ದವ ಕಂಟೆ ಕಾತ್ರ ಕಂಟೆ ಕೂತಿರಂತ್ರಿ ಅವರು ಹೆಂಗೆ ನೋಡ್ದ ನೋಡಿ ಮಾಡಪ್ಪ ಎದಿ ಕರಗುತ್ತು ಹೃದಯ ಕರಗುತ್ತೋ ಅಜ್ಜುಜ್ಜೋ ಏನು ಪಾಯವ್ರ ಹೈರಣ ಅಂಥೇಳಿ ಬಂದವರಿಗೆ ಮೊದಲು ನಮಸ್ಕಾರ ಮಾಡ್ದೆ ಹಿರಿಯರಿಗೆ ಕಾಲು ಬೀಳಬೇಕ್ರಿ ಯಾವಾಗಲೂ ಅವ್ರು ಕಿರುವಲ್ಲ ಅವ್ರ ವಯಸ್ಸಿಗೆ ಗೌರವ ಕೊಟ್ಟು ನಮಸ್ಕಾರ ಮಾಡ್ದ ಆಕೆ ಕೇಳ್ತಾನ ಅಜ್ಜಿಗೆ ಅಮ್ಮ ಅಜ್ಜಿ ನೀವು ಎಲ್ಲಿಂದ ಬಂದ್ರಿ ಅಂತ ಕೇಳ್ತಾನೆ ಅಪ್ಪ ಏನು ಕೇಳ್ತೇವೋ ನಾವು ಭಾಳ ದೂರದಿಂದ ಬಂತೇವು ನಿಮಗೆ ಮಕ್ಕಳ ಶುಶಿ ಇಲ್ಲ ಅಂತ ಕೇಳ್ದ ಮಾಳಪ್ಪ ಆಕೆ ಹೇಳ್ತಾರೆ ರಗಡ ತುಂಬಪ್ಪ ಜಗದ ತುಂಬ ಮಕ್ಕಳದಾರ ಆದರೆ ನಮಗೊಬ್ಬರು ಇಲ್ಲ ಅವರಿಗೇನೆ ಬೆಂಕಿ ಅಸ್ತಿ ಅಂತ ಹತ್ತು ಮುದುಕಿ ಹಾಗರ ಆಜಿಗೆ ಏನಾಗ್ಯದ ಎಪ್ಪ ಇದು ಇಂಥ ರೋಗ ಹತ್ಯದ ಅದ ದವಾಖಾನೆ ತೋರಿಸಿಲ್ಲವ ರಗಡ ಎಲ್ಲ ಜಗದಾಗಿನ ದವಾಖಾನೆ ಎಲ್ಲ ಮುಗದ ಎಲ್ಲ ಉಪಚಾರ ಆಗ್ಯಾವ ಆದ್ದರಿಂದ ಏನು ಕಮ್ಮಾಗಲ್ಲಂತ ಇನ್ನೊಂದು ಅರಗಳಿ ಒಳಗೆ ಹೋಗ್ತಾನೆ ನನ್ನ ಹಣೆ ಮೇಗಿನ ಕೋಕಮ್ ಅಳಗ್ತದ ಮಗ ಅಂತ ಮುದುಕಿನ ಕೈ ಹೆಚ್ಚು ಹಳ್ಳ ಇದಕ್ಕೇನು ಉಪಾಯನೂ ಇಲ್ವ ಇದೇ ಮಗ ಇದೆ ಆದ್ರೆ ಏನು ಮಾಡಬೇಕು ಅದನ್ನು ಯಾರು ಕೊಡ್ತಾರಪ್ಪ ಯಾರು ಕೊಡ್ತಾರೆ ಅವ್ರು ಹಾಳಿಲ್ಲ ಪಂಚಾಕ್ಷರಿ ಗವಾಯಿಗಳು ಏನು ಹಾಡ್ತಾರಪ್ಪ ಏನು ಆಡ್ತಾರೆ ಬರೀ ಮನೆಯ ಕೊಡುವರಲ್ಲದೆ ಹೌದಲ್ಲ ತುಂಬಿದ ಮನಿ ಯಾರು ಕೊಡ್ತಾರೆ ಏನು ಹಿಂಗದು ಜಗತ್ತು ಮಗ ಅದಕ್ಕೆ ಅವನಿಗೆ ಆಗ್ಯದ ಇದಕ್ಕೆ ಔಷಧ ನಡೆಯಂಗಿಲ್ಲ ಮತ್ತೇನು ಹೇಳಮ್ಮ ಇಂಥ ಪರಿಸ್ಥಿತಿಯಲ್ಲಿದ್ದಾಗ ಒಬ್ಬರನ್ನೊಬ್ರು ಅರ್ಥ ಮಾಡಿಕೊಂಡು ಸಹಕಾರ ನೀಡುವುದೇ ಮನುಷ್ಯ ಧರ್ಮ ಪರೋಪಕಾರಾ ಪುಣ್ಯಾಯ ವ್ಯಾಸಾದಿ ಭಗವಾನ್ರು ಅಷ್ಟಾದಶೇ ಪುರಾಣೇಶು ವ್ಯಾಸಸ್ಯ ವಚನ ದ್ವಯಂ ಪರೋಪಕಾರ ಪುಣ್ಯಾಯ ಪಾಪಾಯ ಪರಿಪೀಡನ ಇನ್ನೊಬ್ಬರಿಗೆ ಕಷ್ಟ ಕೊಡದೆ ಪಾಪ ಇನ್ನೊಬ್ಬರ ಕಷ್ಟದಲ್ಲಿರುವಾಗ ಅವರನ್ನು ಬಿಡುಗಡೆ ಮಾಡುವುದೇ ಧರ್ಮ ಎಷ್ಟು ಪುಸ್ತಕ ಓದಿರಿ ಏನು ಮಾಡೋದು ಎಷ್ಟು ಗ್ರಂಥಗಳ ಅಧ್ಯಯನ ಮಾಡಿದ್ರೆ ಏನು ಮಾಡೋದು ಸಂಧ್ಯಾ ಬಂಧನ ಮಾಡಿದರೆ ಏನು ಮಾಡೋರು ಇನ್ನೊಬ್ಬರಿಗೆ ಹಿತ ಇಲ್ಲದ ಜೀವನ ಇತ್ತಂದ್ರೆ ಯಾವುದಕ್ಕೆ ಬರ್ತದೆ ಹೇಳ್ರಿ ಎಂತ ಮಾಡಪ್ಪ ಅಂತಾನ ಅಜ್ಜಿ ನನ್ನ ಕಡೆಯಿಂದ ನಿಮಗೇನು ಸಹಾಯ ಬೇಕು ಬೇಡು ನಾನು ಸಾಕಾರ ಮಾಡ್ತೀನಿ ನನ್ನ ಕೈಲಾದ ಮಟ್ಟಿಗೆ ನನ್ನ ಶಕ್ತಿ ಇದ್ದಷ್ಟು ಮಾಡ್ತೀನಿ ಅಂತ ಹೇಳ್ಕೊಂಡಾಗ ಯಪ್ಪ ನಿನ್ನ ಮುಖ ನಡೆದ್ರೆ ನಿನ್ನ ಜೀವನ ನೋಡಿದ್ರೆ ತುಂಬಿದ ಮಗ ಇಪ್ಪತ್ತೈದು ವರ್ಷದ ಯುವಕ ನೀನು ಚೆನ್ನಾಗಿ ಭೂಮಿ ಮೇಲೆ ಬದುಕಬೇಕು ಗಂಡ ಹೆಂಡರ ಅನುರಾಗ ಸುಖ ಬಯಸಬೇಕು ಅದನ್ನೆಲ್ಲ ಬಿಟ್ಟು ಈಗಲಾಗಲೇ ಸತ್ತು ಹೋಗತಕ್ಕಂಥ ಈ ಮುದುಕನ ಬಗ್ಗೆ ಯಾಕಪ್ಪ ನಿನಗೆ ಬಿಟ್ಬಿಡು ಅದನ್ನೇನು ಮಾಡುತ್ತಿ ಅಂತಂದು ಕೂಡಲೇ ಇಲ್ಲಿಲ್ಲ ಜೀ ನಿನಗೆಷ್ಟು ಗೌರವ ಇದೆ ಗೊತ್ತಾ ನೂರಾಗ್ಯವು ನೂರ ಹತ್ತಾಗ್ಯವು ಇಪ್ಪತ್ತಗೆ ಗೊತ್ತಿಲ್ಲ ಆದರೂ ಹಣೆ ಮೇಲಿರ್ತಕ್ಕಂಥ ಸೌಭಾಗ್ಯದ ಸಿರಿ ಮುತ್ತೈತನ ಕುಂಕುಮ ಅಳುತ್ತದಂತ ಅಳಕತ್ತಿಯಲ್ಲ ಇದಕ್ಕ ದೊಡ್ಡದು ಅನ್ನೋದೇ ಹೇಳ ತಾಯಿ ಅದು ನಿನ್ನ ಮನುಷ್ಯಗೆ ಇರು ತನಕ ಆಗುವಂಗೆ ನಾ ಸಹಕಾರ ಮಾಡ್ತೀನಿ ಅಂದ್ಕೊಳ್ಳಿ ಹೇಳಿದ್ಲಂತ ಹೇಳದ್ಲಂತೀಯಪ್ಪ ಇವನು ರೋಗ ವಾಸಿಯಾಗಬೇಕಾಗಿತ್ತು ಅಂತಂದ್ರೆ ಅವನ ಮೈಯಾಗ ಏನು ಹರಿತೈತಿ ಅಲ್ಲ ಕಿವ ರಕ್ತ ಅದು ನಾಲಿಗೆ ಹಚ್ಚಿ ಜೇನು ತುಪ್ಪದಂತೆ ನೆಕ್ಕಬೇಕು ನೆಕ್ಕಬೇಕು ನೆಕ್ಕದವ ಸಾಯಿತಾನ ಇವ ಬದುಕ್ತಾನ ಒಂದನೇ ಆ ಬಳಿಕ ಆ ರಕ್ತ ಕಿವ ನಿಲ್ಬೇಕಾಗಿತ್ತು ಅಂತಂದ್ರ ಅವನು ಹೊಟ್ಟೆಯಾಗಿನ ಕರಳು ತೆಗೆದು ಕರಡಿನ ಎಲ್ಲ ಮೈಗೆ ಹಚ್ಚದ ಅಂತಂದ್ರೆ ರೋಗ ವಾಶಿ ಆಗ್ತದ ಇವ ಬದುಕ್ತಾನಪ್ಪ ಇಷ್ಟೇ ತಾನೇ ಇಷ್ಟಕ್ಕಾಗಿ ಇಷ್ಟು ಪಡ್ತೀಯ ಅಜ್ಜಿ ಪರವಾಗಿಲ್ಲ ಈ ಶರೀರ ಪರಹಿತ ಆಗಬೇಕು ಬಂಧುಗಳೇ ನಮ್ಮ ದೇಶದಲ್ಲಿ ಇನ್ನೂ ಎಷ್ಟು ಜನ ತ್ಯಾಗ ಮಾಡ್ಯಾರ ಪ್ರಾಣಾರ್ಪಣ ಮಾಡ್ಯಾರ ಈ ಜಗತ್ತಕ್ಕಾಗಿ ಧರ್ಮಕ್ಕಾಗಿ ಅಂದರೆ ಋಷಿ ಅಂತಾಗಿ ಹೋದ ಅವ ಹೆಂಡತಿ ಮಕ್ಕಳಿಗೆ ಗೊತ್ತಿಲ್ಲದಂಗೆ ಅವನ ಇದೇನು ನಮ್ಮದು ಚೇಶ್ ಚೇಷ್ಯದಲ್ಲಿದ್ದು ಈ ತೆಲಿ ಹಿಡ್ಕೊಂಡು ಮುಕ್ಳಿತನಿಖೆನದಲ್ಲ ಚ್ಯದಲ್ಲಿ ಎಲ್ವಾ ನಡುವು ಎಲ್ಲ ಬೆನ್ನೆಲ್ವಾ ಆ ಎಲಿವಿನಿಂದ ಒಬ್ಬ ಸಹಾಯವಿದ್ದ ಅವ ಲೋಕ ಕಂಟಕ ಮಹಾಪಾಪಿ ಆದ್ರಿಂದ ಅವ ತನ್ನ ದೇಹ ತ್ಯಾಗ ಮಾಡಿ ಅದು ಕೊಟ್ಟ ಅಂತಂದ್ರೆ ಲೋಕದ ಪಾಪ ಕಂಠಕ್ಕೆಲ್ಲ ನಾಶ ಆಗುತ್ತದೆ ಜಗತ್ತುಕ್ಕೆ ಸುಖ ಆಗುತ್ತದೆ ತಂದಾಗ ಅವ ಅವಧಿ ಚಿರುಷಿ ಅದು ದಾನ ರೂಪದಲ್ಲಿ ಕೊಟ್ಟಿದ್ದಾನೆ ತ್ಯಾಗ ಆಗಿ ಹಾಗೆ ಅವ ಹೇಳ್ತಾನೆ ಮಾಡ ಪಿಂಚಿಂತವರೆಲ್ಲ ಈ ರೀತಿಯಾಗಿ ಕೊಟ್ಟಿದ್ದಾರೆ ನಾನೇನಾ ಬಂದೀನಿ ಬದುಕೀನಿ ಗುರುಶೇವ ಆಗೈತಿ ಗುರುಕೃಪ ಆಗೈತಿ ಇನ್ನೇನೋ ಹಿರಿಯರಿಗೆ ಗೌರವಿಸ್ಬೇಕು ಹಿರಿಯರಿಗೆ ಸಹಾಯ ಸಹಕಾರ ಮಾಡಬೇಕು ಹಿರಿಯರಿಗೆ ದೇವರಂತ ಪಾಲಿಸ್ಬೇಕು ಇದು ನಮ್ಮ ಆದ್ಯ ಭಾರತ ದೇಶದ ಸನಾತನ ಧರ್ಮದ ಸಂಸ್ಕೃತಿ ಇದಮ್ಮ ಅದಕ್ಕೆ ಪರವಾಗಿಲ್ಲ ನಾನು ನಾಲ್ಕೇ ಚಿ ನೆಕ್ತಿ ನಂತ ಚರ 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 ದೇನ ಜೇನ ತುಪ್ಪಿ ನಂಗೆ ನೆಕ್ಕದ ಆ ಬಳಿಕ ಬೀರ್ ಗುಡಿ ಗುಡಿಗೋಡಿ ಬರ್ತಾನೆ ಗದ್ದುಗೆ ಮೇಲೆ ಬರಿ ಹಚ್ಚಿದ ಖಡ್ಗ ಅಲಗ ತಗೊಳ್ತಾನೆ ಗುರುವಿನ ಮುಂದೆ ನಿಂತ್ಕೊಂಡು ಹೊಟ್ಟೆಗಲಗಾಕೋತಾನೆ ನಮ್ಮದೇದು ಇಳಿಕೆ ಪದ್ಧತಿ ಹೊಟ್ಟೆಗಲಗ ಗುಂಡು ಹಾಕೊಳ್ಳೋ ಪದ್ಧತಿ ಆಗಿನಿಂದ ಬಂದಿದ್ದು ಲಕ್ಷ್ಯದಾಗಿರಲಿ ಇಂಥ ಸಂಸ್ಕೃತಿ ಒಳಗೆ ಹುಟ್ಟಿ ಇಂಥ ಧರ್ಮದಲ್ಲಿ ಹುಟ್ಟಿ ಧರ್ಮದ ಅರ್ಥ ಇಲ್ಲದೆ ಬದುಕ್ತೀವಿ ಅಂದರೆ ನಾವು ಸ್ವಲ್ಪ ನಮ್ಮೊಳಗೆ ನಾವು ವಿಚಾರ ಮಾಡ್ಕೋಬೇಕು ತಿಳ್ಕೋಬೇಕು ಎಂಥ ಧರ್ಮದಾಗ ನಾವು ಹುಟ್ಟಿದೇವಪ್ಪಾ ಅಲಗ ಹಾಕೊಂಡ ಹೊಟ್ಟೆಯಾಗಿನ ಕರಳ ಸುಂಡಿಗೆ ಹಿರ್ಕೊಂಡು ತಗದ ಆದರೆ ಈಗೇನು ಅಲಗ ಹೊಡ್ಕೊಂಡ ನಾ ಏನಂದ್ರೆ ಬೆನ್ನಾಗ ಬತ್ತಂತ್ರಿ ಮಾಳಪ್ಪ ಸೂರ್ಯನ ಕಡೆ ಮುಖ ಮಾಡಿ ಅಲಗ ಹಾಕೋತಿದ್ದ ಗುರು ಶಿವ ಮಾಡಿ ಪ್ರಾತಶಿವ ಮಾಡ್ಕೊಂಡು ಹೊಂಟಿದ್ದ ಸೂರ್ಯ ಜಿಗಿದ ಅವನ ಹೊಟ್ಟೆಯಾಗಿನ ಬೆಳಕು ಹೋಗಿ ಬೀರ ದೇವರ ಗದ್ದಿಗೆ ಮೇಲೆ ಬಿತ್ತಂತ ಬೆಳಕ ಸೂರ್ಯಂತು ಬೀರಿದೇವರ ಗಾಬರಿ ಆದ ಕರಳು ತಂದು ಹಚ್ಚಾಕ ಬಂದ ತಥಾ ಸೋಮಾಳಪ್ಪ ನಿಲ್ಲೋ ನಿಲ್ಲೋ ಅಂತ ಪಾರ್ವತಿ ಪರಮೇಶ್ವರ ಪ್ರತ್ಯಕ್ಷರಾಗಿ ಅಪ್ಪ ನಿಮ್ಮಪ್ಪ ಹೇಳ್ತಿದ್ದ ನೀ ಪೂಜಾ ಮಾಡುದು ಹೌದಾ ಅಲ್ಲ ನೀ ನಿಜಕ್ಕೂ ಗುರುಪುತ್ರ ಅದಿಲ್ಲ ಅಂತ ನೀನು ಪರೀಕ್ಷೆ ಮಾಡಾಕ ಬಂದೀವಿ ಮೂರು ಲೋಕಂಗಳಲ್ಲಿ ನಿನ್ನಂಥ ಗುರುವಿನ ಶಿಷ್ಯ ನಾವು ಕಂಡಿಲ್ಲ ರಗಡ ಮಂದಿ ಜಗತ್ತಿನೊಳಗೆ ಗಡ್ಡ ಬಿಟ್ಟುಕೊಂಡು ಗುಡ್ಡ ಸೇರಿ ಜಪ ಅನುಷ್ಠಾನ ಯುಗ ಧ್ಯಾನಾದಿಗಳು ಗಡ್ಡೆಗೆಡಿಸ್ ತಿಂತಪಸ್ ಮಾಡಕತ್ತಿದ್ದಾರೆ ಆದರೂ ಅವರಿಗೆ ಗುರುಕೃಪ ಗುರು ಆಗಿಲ್ಲ ನೀ ಪ್ರಪಂಚದೊಳಗಿದ್ದು ಇದ್ದು ಜೊತೆಯಲ್ಲಿ ಇದ್ಕೊಂಡು ರಾತ್ರಿ ಹಗಲು ತಾಯಿ ತಂದಿ ಸೇವಾ ಮಾಡಿ ಕುರಿಗಳನ್ನು ಕಾಯ್ದು ಗುರುವಿನ ಸೇವ ಮಾಡುತ್ತಿ ಅಂತಂದ್ರೆ ನಿನಕ್ಕಿಂತಲೂ ಧನ್ಯ ಜಗತ್ತಿನೊಳಗೆ ಯಾರೂ ಇಲ್ಲ ಮಾಡಪ್ಪ ನೀ ಧನ್ಯ ನಿನ್ನ ಗುರು ಭಕ್ತಿಗೆ ನಾವು ಮೆಚ್ಚಿದ್ದೇವೆ ಅಪ್ಪ ಮಗ ನಿನಗೇನು ವರ ಬೇಕು ಬೇಡು ಅಂತ ಕೇಳ್ತಾರೆ ಅವಾಗ ಅವ ಹೇಳ್ತಾನೆ ಎಪ್ಪ ಏನು ವರ ಬೇಡ್ತೀನಿ ಅಂದರೆ ಎಲ್ಲ ಕೊಟ್ಟಿರಿ ನನಗೆ ರಗಡದ್ ಆದ್ರೆ ಏನು ಕೊಡಬೇಕಂದ್ರೆ ಭಕ್ತರಿಗೆ ಭಾಗ್ಯ ಕೊಡ್ರಿ ನನ್ನ ಮಕ್ಕಳಿಗೆ ಬಡ್ತ ಅಂದಿಡ್ರಿ ಹುಟ್ಟ ಬಂಜಿಗೆ ತೊಟ್ಟಿಲು ಭಾಷೆ ಕೊಡು ಒಕ್ಕಲಿಗೆ ಮಳಿಬೀಳಿ ಕೊಡು ಇದು ಅಲ್ಲದೇನೆ ನಿಮ್ಮಂಥವ್ರು ಯಾವತ್ತು ಹೀಗೆ ನನಗೆ ಪರೀಕ್ಷೆ ಇರಬೇಕು ಕಾಡೋರು ಸದಾ ನನಗಿರಬೇಕು ನನ್ನ ಅಪ್ಪ ಬೀರ ದೇವರು ಉರಿಗಣ್ಣ ದೇವರು ಕೃಪಾ ನನಗಿರಬೇಕು ಎರಡನೇ ಮೂರನೇದು ಏನಪ್ಪ ಅಂತಂದ್ರೆ ಯಪ್ಪ ಅವ ಗುರು ಅಂತ ಇದ್ದ ನನ್ನ ಕೃಪಾ ಮಾಡ್ದೆ ನಾ ಇದನ್ನೆಲ್ಲ ಮಾಡಿದೆ ಮುಂದೆ ನನ್ನ ವಂಶದಲ್ಲಿ ಈ ಸಿದ್ಧತೆಗೆ ಈ ಪರಂಪರೆ ಈ ಅಲಗ ಹಾಕೊಳ್ಳೋದು ಒಕ್ಕಲಿಗನ ಒಕ್ಕಲಿಗೇನ ಕಣ್ಣಿರೋರ್ಸಲ್ಕ ಅವರೆಲ್ಲ ಅಲಗ ಹಾಕ್ಕೊಂಡು ನುಡಿ ಹೇಳ್ತಾವ್ ನನ್ನ ವಂಶದಲ್ಲಿ ಹುಚ್ಚಿರ್ತಾವ್ ಉಳುಕಿರುದಿರ್ತಾವ್ ಇರುವುದಿಲ್ಲ ಇರಲಾರ್ದು ಇರ್ತಿರ್ತಾರ ಅಂಥವ್ರನ್ನೆಲ್ಲ ನೀ ಕೃಪಾ ಮಾಡಿ ಆ ಅಲಗವನ್ನು ಈ ತೊಗಲಿ ಹತ್ತಲಾರ್ದಂಗೆ ಕಾಪಾಡಿಕೊಂಡು ಹೋಗೋದು ನಿನ್ನ ಕರ್ತವ್ಯ ನಿನ್ನ ಕರ್ತವ್ಯ ಆ ಬಳಿಕ ಎಪ್ಪ ನೀ ಬಂದಿದ್ದೀಯಲ್ಲ ಈಗ ಹಿಂಗನ ಯಾವಾಗ ಬಂದಿದ್ದ ಗೊತ್ತೀ ನರಕ ಚತುರ್ದಿಶಿಂದ ಬಂದಾನ ಶಿವಪಾರ್ವತಿಯರು ಬಂದು ದಿನಾನ ಅದ ಯಪ್ಪ ಈಗೇನು ಬಂದಿದೆಯಲ್ಲ ಇದನ್ನು ಸೂರ್ಯ ಚಂದ್ರ ನೆಲಗಂಗೆ ಹರಿಯುವ ತನಕ ವರ್ಷಕ್ಕೊಮ್ಮೆ ಬಂದು ನೀವು ಕೈಲಾಸದಲ್ಲಿ ತಯಾರು ಮಾಡಿದಂಥ ಆ ಮುಂಡಾಸ ನನಗೆ ನೀವು ಮೊಯ್ಯ ಆಯ್ರಿ ಮಾಡಿ ಹೋಗಬೇಕು ಆ ಪಂಚ ಶಿಖರಗಳಿಗೆ ಸುತ್ತಿದ ಮುಂಡಾಸದ ಮುಂದಿನ ಹೊಯ್ಕ ಜಗತ್ತು ನೋಡಿ ತಿಳ್ಕೊಂಡು ಅವರು ಬಾಳಿ ಬದುಕಲಿ ಅಂಥ ಆಶೀರ್ವಾದ ಕೊಡುವಂಥ ಬಿಡ್ಕೊಂಡ ಆದ್ದರಿಂದ ತಾಯಿ ತಂದಿಗಳೇ ವರ್ಷಕ್ಕೊಮ್ಮ ನರಕ ಚತುರ್ದಶಿಗೆ ಆ ಶಿವ ಪಾರ್ವತಿಯರು ಬಂದು ಅವನಿಗೆ ಮುಂಡಾಸ್ ಐರಿ ಮಾಡ್ತಾರೆ ಕೆಲವೊಬ್ಬರು ಆಗಳೆ ಭೀಮಾಂಬಿಕೆಗೆ ಗಲ್ಲಿಲ್ಲ ರಾತ್ರಿ ಎಲ್ಲಿ ಹೋಗ್ತಾಳೋ ಸುಮ್ ಧರ್ಮನ ಹೆಸರು ಮ್ಯಾಲಂತ ಈಗಲೂ ಅಂಥವ್ರ ಅದಾರ ಏನದ ಮಹಾರಾಯ ಎಲ್ಲಿದ್ದು ಪರಮಾತ್ಮ ಮುಂಡಿಸ್ತಾರೆ ತಾನ ಕುರುಬರು ಮಂದಿ ಕಣ್ಣಾಗ ಮಣ್ಣು ಹಾಕಿ ಲೈಟ್ ಆರಿಸಿ ಅವರೇ ಸುತ್ತಾರಂತಾರ ಹಿಂಗಂತಾರೆ ಆದರೆ ಅಂದು ಮನೆ ಕೊಂಡಿರ್ತಿರ್ತಾರ ನೋಡೋಕೆ ಹೋದವ್ರು ಹೊಳ್ಳಿ ಬರಲ್ಲ ಮನೆಗೆ ಹೊಳ್ಳಿ ವಾಪಸ್ಸು ಮನೆಗೆ ಬರಲ್ಲ ಏನು ತಿಂತವ್ರಲ್ಲ ಮಣ ಮುಖ ಹೋಗ್ಯಾರ ಯಾಕಂದರೆ ಅದು ಹೆಂಗದಂತಂದ್ರೆ ಭಗವಂತನ ಆಶೀರ್ವಾದ ಅಂತಂದ್ರೆ ನಿಮಗೆ ತಿಳಿಯಂಗೆ ಹೇಳಬೇಕಾದ್ರೆ ನಾವು ಗಂಡ ಹೆಂಡತಿ ಏಕಾಂತದಲ್ಲಿ ಇದ್ದಾಗೇನಿರ್ತೇವೋ ಅಂಥ ಗುಟ್ಟು ಅದರಲ್ಲಿದೆ ಅದು ಯಾರಿಗೂ ನೋಡ್ಲಿಕ್ಕೆ ಬರುವುದಿಲ್ಲ ನೋಡೋಕ್ಕೆ ಸಾಧ್ಯವೂ ಇಲ್ಲ ಬಂಧುಗಳೇ ಅಂಥ ಒಂದು ಘಟನೆಯನ್ನು ಈಗಲೂ ಅದು ಸಾವಿರಾರು ವರ್ಷಗಳಿಂದ ಬಂದಂಥ ಈ ಜಾತ್ರೆ ಈಗಲೂ ಕೂಡ ನಾಳೆ ನಡೀತಾ ಇದೆ ಅಂಥ ವರವನ್ನು ಪಡ್ಕೊಂಡಂಥ ದೇವಾದಿ ದೇವ ಅಂತ ಹೇಳ್ತಾ ಇನ್ನೂ ಅನೇಕ ಕಾರ್ಯಕ್ರಮಗಳದಾವ ಇನ್ನೊಂದು ವಿಶೇಷ ತಮಗೆಲ್ಲ ಹೇಳುದಂತಂದ್ರೆ ನಮ್ಮ ದೇವ್ರ ಹೇಳಿಕೆ ಆಗ್ತಾವಲ್ಲ ಅಮಾವಾಸ್ಯೆ ದಿವ್ಸ ಹೌದಲ್ಲ ಕಳಸಾರೋಹಣ ಮತ್ತು ಇಲ್ಲೆಲ್ಲ ಅವರು ಮುತ್ತೆಯವರು ನುಡಿ ಮಾಡ್ತಿರ್ತಾರಲ್ಲ ಆವತ್ತಿನ ದಿವಸ ತಾವೆಲ್ಲ ಒಡ್ಡಿ ವಾಲಗದೊಂದಿಗೆ ಉತ್ಸವ ಮಾಡ್ಕೋದು ಬರ್ತಿರ್ತೀರಿ ಅದರಲ್ಲಿ ವಿಶೇಷವಾಗಿ ತಾವು ಭಂಡಾರ ಶೃಣಿಗೆ ಮಾಡ್ತೀರಿ ನೋಡಿರಿ ಭಂಡಾರ ಅಂದ್ರೆ ಅದಕ್ಕೆ ಹತ್ತಾರೆ ನಿಮ್ಗೆ ಗೊತ್ತದೇನ್ರಿ ಗುರುತೈತ್ರ ಗುರುತಿದ್ದವರು ಅಂಥ ಭಂಡಾರ ಹಾರಿಸೋಂಗಿಲ್ಲ ಗುರುತಿರ್ಲಾರ್ದವರೇ ಆ ಭಂಡಾರ ಅದು ಭಂಡಾರ ಭಂಡಾರಲ್ಲಿರೋದು ಬಣ್ಣ ಮತ್ತದೊಂದು ಕೆಮಿಕಲ್ಸ್ದು ಒಂದದು ಭಂಡಾರ ಪ್ರಕಾರ ಬಣ್ಣ ಇದೆ ಆದರೆ ನಿಜವಾಗಿ ಅಲ್ಲ ಭಂಡಾರ ಅಂದರೆ ಏನಪ್ಪಾ ಅಂದರೆ ಶುದ್ಧವಾದಂಥ ಅರ್ಶಿನದ ಬೇರು ಅದನ್ನು ನೀರೊಳಗೆ ನೆನೆ ಹಾಕಿ ಹೊರಳಿ ತೆಗೆದು ನೆಳ್ಳಾಗನ ಒಣಗಿಸ್ಬೇಕ್ರಿ ಅದಕ್ಕೆ ಒಣಗಿಸಿದ ಬಳಿಕ ಕಲ್ಲಿಗೆ ಹಾಕಿ ಹಾಕಿ ಬಿಸಿದೇನಿರ್ತದಲ್ಲ ಅದು ಭಂಡಾರ ಅಂಥ ಶುದ್ಧ ಭಂಡಾರ ಆಯುರ್ವೇದ್ರೆ ಅದು ಆ ಭಂಡಾರದಿಂದ ಏನಾಗ್ತದ ಗೊತ್ತೇನ್ ಅದು ಹಾರಿಸು ಪದ್ಧತಿ ಹಾಕಿಟ್ರೆ ಇದು ನಿಮ್ಗೆ ಗಮನ ಆಗಿರಲಿ ಅದೇನು ಅಂತಂದ್ರೆ ಯಾವ ರೋಗನು ಕೂಡ ಮನುಷ್ಯನ ಗಂಟ್ಲಾರ್ದಂಗೆ ರೋಗಾಣು ಜಂತುಗಳೆಲ್ಲ ನಾಶ ಮಾಡ್ತದೆ ಆ ಭಂಡಾರ ನಿಮ್ಗೆ ಯಾವ ರೋಗನೂ ಕೂಡ ಅಂಟ್ಲಾರ್ದಂಗೆ ಜಾತ್ರೆ ಉತ್ಸವಗಳಲ್ಲಿ ಮತ್ತು ಪ್ರಸಾದ ಯಾಕೆ ಇಟ್ಕೊಂಡ್ರು ಅಂತಂದ್ರೆ ಹಣಿಮ್ಯಾಲ ಇತ್ತು ಚಂದನ ನಮ್ಮಲ್ಲಿ ಬೇಗು ಬೆಳಗ ಇತ್ತು ಅಂತಂದ್ರೆ ಸರ್ವತೋಮುಖವಾಗಿ ನಮಗೆ ಯಾವುದು ತ್ವಚೆ ರೋಗವನ್ನು ಬರಲಾರ್ದಂಗೆ ಕಾಪಾಡ್ತದೆ ಇನ್ನು ಅದನ್ನು ಪ್ರತಿನಿತ್ಯದಲ್ಲಿ ನಾವು ದರ್ಶನಕ್ಕೆ ಬಂದು ಒಂದು ಎರಡು ಬೆಳ್ಳಾಗೆ ಎಡ ಸಿಗ್ತೈತೆ ತಗೊಂಡು ನಾಲಿಗೆ ಮೇಲೆ ಹಾಕಿ ನಾವು ನೆಕ್ಕಿದ್ರೆ ನಮ್ಮ ಪಿತ್ತ ಕ್ಷಯ ಆಗ್ತದೆ ಪಿತ್ತಿನ ಒತ್ತಡದಲ್ಲಿ ಇರ್ತಿರ್ತಲ್ಲ ಯಾರಿಗರ ಇಂಥವು ಅನೇಕ ಔಷಧಗಳದು ಆ ಮಹಾಪ್ರಸಾದದ ಅದಕ್ಕೆ ದಯವಿಟ್ಟು ನನ್ನ ವಿನಂತಿ ಏನು ತಮಗೆಲ್ಲ ಅಂತಂದರೆ ಆ ಉತ್ಸವದಲ್ಲಿ ನೀವು ಕಿಂಟಲ್ಗಟ್ಟಲೆ ಬ್ಯಾರೆ ಆ ಭಂಡಾರ ತಂದು ಹಾರಿಸೋರು ಇದ್ದರೆ ಒಂದು ಕೆ ಜಿನೇ ತಂದು ಹಾರಿಸೋರು ಒಳ್ಳೆಯದು ದಯವಿಟ್ಟು ಈ ಮಾತನ್ನು ತಾವೆಲ್ಲರೂ ಆಲಿಸ್ಬೇಕು ಬೇರೆ ಭಂಡಾರ ಹಾಕ್ಬೇಡ್ರಿ ಅದರಿಂದ ಚರ್ಮಕ್ಕೆ ಅದು ರೋಗ ತರ್ತದೆ ಆ ಬಳಿಕ ಆರೋಗ್ಯದಾಗನು ಹೇರುಪೇರು ಮಾಡ್ತದೆ ದಯವಿಟ್ಟು ಆ ಭಂಡಾರವನ್ನು ತಾವು ಯಾರು ಹಾರಿಸ್ಲಾರ್ದನ್ನು ಒರಿಜಿನಲ್ ಅದು ತಂದು ತಾವು ಭಂಡಾರ ಪ್ರಸಾದ ಅಂತ ತಾವು ಆ ದೇವರ ಮೇಲೆ ಎರಿಸಬೇಕು ಅನ್ನುವಂಥ ಮಾತನ್ನು ತಮಗೆಲ್ಲ ಹೇಳ್ತಾ ಆದಷ್ಟು ಮಟ್ಟಿಗೆ ಇನ್ನೇನು ನಾಳೆ ಒಂದೇ ದಿವಸ ಅವಕಾಶದ ಪಟ್ಟಿಯನ್ನು ದೇವರ ಕಾಣಿಕೆಯನ್ನು ಕೊಡಲ